ಶಾಸಕರಾದಂಥ ಮುನಿರತ್ನವರು ದಲಿತರ ಬಗ್ಗೆ ಭಾಳ ಕೀಳುಮಟ್ಟದ ಪದಗಳನ್ನು ಬಳಸಿ ಅವಹೇಳನಕಾರಿ ಮಾಡುವಂತಹ ಕೆಲಸ ಇವತ್ತು ಮಾಡಿದ್ದಾರೆ ಬಹುಶಃ ಅವರ ಒಂದು ಜಾತಿಯ ದಲಿತರ ಬಗ್ಗೆ ಅವರಿಗೆ ಯಾವ ರೀತಿಯ ಒಂದು ಮನಸ್ಥಿತಿ ಇದೆ ಅನ್ನುವಂಥದ್ದು ಎಲ್ಲರಿಗೆ ಇವತ್ತು ಅರ್ಥ ಆಗ್ತದೆ ಬಹುಶಃ ಅವರಿಗೆ ಒಂದು ದುಡ್ಡಿನ ಅಹಾಮ್ ಮತ್ತು ಆಮೇಲೆ ನಾನು ಬಹಳ ಮೇಲಿನ ಜಾತಿ ಅನ್ನುವಂಥ ಒಂದು ಅಹಂಕಾರ ಕೂಡ ಇದೆ ಬಹುಶಃ ಇವತ್ತು ಅವ್ರನ್ನ ಏನು ಪೊಲೀಸರು ಬಂಧಿಸ್ತಿದ್ದಾರೆ ಅದನ್ನು ಸ್ವಾಗತ ಮಾಡಿದ್ದೀನಿ ಅಷ್ಟೇ ಅಲ್ಲ ಅವ್ರನ್ನ ಬಂಧಿಸುವುದಂಥದ್ದು ಅಷ್ಟೇ ಅಲ್ಲ ಅವರು ಶಾಸಕರಾಗಿ ಮುಂದುವರಿಯಲಿಕ್ಕೆ ನಾಲಾಯಕರು ಇವತ್ತು ಅಂಥವ್ರನ್ನ ಅನರ್ಹ ಅನರ್ಹಗೊಳಿಸುವಂಥ ಕೆಲಸ ಕೂಡ ಇವತ್ತು ಮಾಡಬೇಕಾಗಿದೆ ಮತ್ತು ಎಲ್ಲೋ ಒಂದು ಕಡೆ ನನ್ನ ಕಡೆ ದುಡ್ಡಿದೆ ನಾನು ಭಾಳ ಮೇಲ್ಜಾತಿಗೆ ಸೇರಿದವನು ಅನ್ನುವಂಥ ಒಂದು ಅಹಂಕಾರ ಇದೆ ಇವತ್ತು ದಲಿತ ದಲಿತರನ್ನ ಕೆಣಕಿದ್ರೆ ಇವತ್ತು ದಲಿತರು ಕೂಡ ಅವನಿಗೆ ತಕ್ಕ ಶಾಸ್ತಿ ಮಾಡ್ಬೋದು ಅವರಿಗೆ ಆದರೆ ಇವತ್ತು ಇದು ಭಾರತ ದೇಶದಲ್ಲಿ ನಾವೆಲ್ಲರೂ ಒಂದೇ ಅನ್ನುವಂಥ ಒಂದು ಜಾತ್ಯತೀತ ಭಾವನೆಗಳಿಂದ ಭಾಳ ಸಹಬಾಳ್ವೆಯನ್ನು ಮಾಡ್ಕೊಂಡು ಬಂದಂಥವ್ರು ಇವತ್ತು ಇಂಥವರಿಂದ ಇವತ್ತು ಜಾತಿ ವ್ಯವಸ್ಥೆ ಇಷ್ಟು ಕೆಟ್ಟ ಮಟ್ಟಕ್ಕೆ ಹೋಗಿದೆ ಅನ್ನುವಂಥದ್ದು ಇವತ್ತು ಅರ್ಥ ಮಾಡ್ಕೊಳ್ಬೇಕು ಆ ನಿಟ್ಟಿನಲ್ಲಿ ಇವತ್ತು ನಾವು ಇದನ್ನು ಖಂಡಿಸ್ತೀವಿ ಬಿ ಜೆ ಪಿಯವರಿಗೆ ದಲಿತರ ಬಗ್ಗೆ ಇದ್ದಂಥ ಒಂದು ಮನಸ್ಥಿತಿ ಭಾಳ ಸ್ಪಷ್ಟವಾಗಿ ಕಾಣ್ತದೆ ಇವತ್ತು ಅಷ್ಟು ಕೆಟ್ಟ ಪದಗಳಿಂದ ನಿಂದನೆ ಮಾಡಿದ ಮನ ನಿಂದನೆ ಮಾಡಿದಂಥ ಒಬ್ಬ ಶಾಸಕ ದಲಿತರ ಬಗ್ಗೆ ಭಾಳ ಕೀಳು ಪದಗಳನ್ನು ಬಳಸಿ ಇವತ್ತು ಆ ದರ್ಪ ಮೆರೆದಿದ್ದು ಇವತ್ತು ಅದನ್ನು ಸಮರ್ಥಿಸ್ಕೊಳ್ತಾನಂತಂದರೆ ಇವರು ದಲಿತ ವಿರೋಧಿಗಳು ದಲಿತ ವಿರೋಧಿಗಳು ಅಷ್ಟಲ್ಲ ಸಂವಿಧಾನದ ವಿರೋಧಿಗಳು ಖಂಡಿತವಾಗಿ ಕೂಡ ಪ್ರತಿಯೊಬ್ಬರು ಕೂಡ ಯಾರಿಗಾದ್ರೂ ನೈತಿಕತೆ ಇದ್ರೆ ಪ್ರತಿಯೊಬ್ಬರು ಕೂಡ ಅವ್ರನ್ನ ಖಂಡಿಸುವಂತ ಕೆಲಸ ಇವತ್ತು ಮಾಡಬೇಕಾಗಿತ್ತು ಸರ್ ರಾಹುಲ್ ಗಾಂಧಿ ಅವರು ಕೂಡ ದಲಿತರ ವಿರೋಧ ಹೇಳಿಕೆ ನೀಡುತ್ತಾರೆ ಡೆವಲಪ್ಮೆಂಟ್ ಆದ್ಮೇಲೆ ಮೀಸಲಾಯ್ತು ತೆಗಿತು ಅನ್ನೋ ಬಗ್ಗೆ ಮಾತಾಡ್ತಾರೆ ಇಲ್ಲ ಅವರು ಹೇಳಿದಂತದ್ದೇ ಅರ್ಥ ಬೇರೆ ಅರ್ಥದಲ್ಲಿ ಇವತ್ತು ಈ ದೇಶದಲ್ಲಿ ರಿಸರ್ವೇಷನ್ ಎಲ್ಲಿವರಿಗೆ ಇರಬೇಕಂತಂದರೆ ಸಮಾನತೆ ಬರಬೇಕು ಇಕ್ವಾಲಿಟಿ ಬರಬೇಕು ಆ ಇಕ್ವಾಲಿಟಿ ಬರೋರಿಗೆ ರಿಸರ್ವೇಷನ್ ಕಂಟಿನ್ಯೂಷನ್ ಆಗಬೇಕನ್ನುವಂಥದ್ದು ಕೂಡ ಹಿಂದೆ ಪ್ರಸ್ತಾಪ ಎಲ್ಲ ಅಂಬೇಡ್ಕರ್ ಅವರಿಂದ ಕೂಡ ಹೇಳಬೇಕು ಇದೆ ಹೇಳಿದವರು ಈ ದೇಶದಲ್ಲಿ ಸಮಾನತೆ ಬರಬೇಕು ಇವತ್ತು ಆ ಸಮಾನತೆ ಬಂದ ಮೇಲೆ ಅವಾಗ ರಿಸರ್ವೇಷನ್ ಅವಕಾಶ ಅವಶ್ಯ ಇಲ್ಲ ಅನ್ನುವಂಥದ್ದು ಪದ ಅದು ಆದರೆ ಇದನ್ನು ತಿರುಚಿ ಈ ರೀತಿ ರಿಸರ್ವೇಷನ್ನೇ ತೆಗಿಬೇಕು ಅನ್ನುವಂಥದ್ದು ತಿರುಚಿ ಹೇಳುವಂಥದ್ದು ಇದು ಬಿ ಜೆ ಪಿಯವರ ಕುತಂತ್ರ Okay.